English words do not end with letters J I V U. ಅಂದ್ರೆ ಏನರ್ಥ? ಇಂಗ್ಲಿಷ್ ಪದಗಳು JIVU ಅಕ್ಷರಗಳೊಂದಿಗೆ ಕೊನೆಗೊಳ್ಳುವುದಿಲ್ಲ. ಜೆ ಅಲ್ಲಿ ಎಂಡ್ ಆಗಲ್ಲ ವರ್ಡ್, I ಅಲ್ಲಿ ಎಂಡ್ ಆಗಲ್ಲ, ವಿ ಅಲ್ಲಿ ಎಂಡ್ ಆಗಲ್ಲ, ಯು ಅಲ್ಲಿ ಎಂಡ್ ಆಗಲ್ಲ. ಓಕೆ, ಸೊ ನೋಡೋಣ. ಹಾಗಾದ್ರೆ ಜೆ ಅನ್ನೋ ಅಕ್ಷರದ ಶಬ್ದ ಏನು? ಜೆ ಅನ್ನೋ ಅಕ್ಷರದ ಶಬ್ದ ಏನು? ಜ ಅಲ್ವಾ? ಹಾಗಾದ್ರೆ ಜ ಅಂತ ಪದದಲ್ಲಿ ಜ ಅಂತ ಅಕ್ಷರ ಬರೋದೇ ಇಲ್ವಾ? ಅಕ್ಷರ, I mean ಶಬ್ದ ಬರೋದೇ ಇಲ್ವಾ? ಬರುತ್ತೆ. ಆದರೆ ಜ ಅಂತ ಬಂದಾಗ ನಾವು ಯೂಸ್ ಮಾಡಬೇಕಾಗಿರೋದು ಏನು? ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ, ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲೀಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲೀಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಇದರದ್ದು PDF ಬರುತ್ತೆ ನಿಮಗೆ. ಓಕೆ, ಸೊ ಇಲ್ಲಿ ನೋಡಿ, rule number JIV, rule number ಒಂದೇನೆ ಆ್ಯಕ್ಚುಲಿ. ಇದನ್ನೇ 3-4 ರೂಲ್ ಅಂತಲೂ ಹೇಳ್ಬೋದು. JI ಆಯಿತು, ವಿ. ಈಗ ನಾವು ಇದರಲ್ಲಿ ವಿ ನೋಡೋಣ. ವಿದು ಸೌಂಡ್ ಏನು? ಉವ್. ಆಯ್ತು, ಹಾಗಾದರೆ ವ್ ಬರೋದೇ ಇಲ್ವಾ? ವ್ ಅಂತ ಬರುತ್ತೆ. ಈಗ ಡ್ರೈವ್, 12, ಗಿವ್, ಗೇವ್ ಎಲ್ಲ ವ ಬರುತ್ತೆ, ವ ಸೌಂಡ್ ಬರುತ್ತೆ. ಆದರೆ ನಾವೇನು ಮಾಡಬೇಕು ಅಂದರೆ ಎಂಡ್ ಆಗೋದಿಲ್ಲ, ವಿ ಸೌಂಡ್ ಇದೆ, ಬಟ್ ನಾವು ಇ ಹಾಕ್ಕೋಬೇಕು ಜೊತೆಗೆ.
ಇ ಹಾಕ್ಕೋಬೇಕು, which is called silent E. ಅದಕ್ಕೆ ನಾವು ಸೈಲೆಂಟ್ ಇ ಅಂತ ಹೇಳ್ತೀವಿ. ಸೊ ಯಾವುದೇ ಪದ ಈ ಶಬ್ದದಲ್ಲಿ ಎಂಡ್ ಆಯಿತು ಅಂದರೆ ನೀವು ಹಾಗೆ ವಿ ಎಲ್ಲ ಬಿಟ್ಬಿಡೋಂಗಿಲ್ಲ. ಈಗ ಉದಾಹರಣೆಗೆ ಎಕ್ಸಾಂಪಲ್, ಲವ್, ಪ್ರೀತಿ, ರೈಟ್? ಡವ್ ಅಥವಾ ಡೋವ್, ಡವ್ ಅಥವಾ ಡೋವ್, ರೈಟ್? ಗಿವ್. ಇದನ್ನು ಇಂಗ್ಲೀಷಲ್ಲಿ ಬರಿಬೇಕಂತ ಹೇಳಿದ್ರೆ love LOV, dove DOV, give GIV, GIV give ಆಯ್ತಲ್ವಾ ಫೋನಿಕ್ಸ್ ಪ್ರಕಾರ? ಜಿ ಗ ಇ ವ್ ಗಿವ್, ಡ ಅ ವ್ ಡವ್, ಲ್ ಅ ವ್ ಲವ್. ಈಗ ಫೋನಿಕ್ಸ್ ಪ್ರಕಾರ ಅದು ಓಕೆ ಇರ್ಬೋದು, ಬಟ್ ರೂಲ್ಸ್ ಪ್ರಕಾರ ಏನು? ವಿ ಅಲ್ಲಿ ಎಂಡ್ ಆಗಲ್ಲ, V ಅಲ್ಲಿ ಎಂಡ್ ಆಗಲ್ಲ.
E
ಹಾಗಾಗಿ ನಾವು ಒಂದು ಸೈಲೆಂಟ್ ಇ ಹಾಕಬೇಕಲ್ಲಿ. ಸೈಲೆಂಟ್ ಅದು, ಅಲ್ಲಿ ನೀವು ಸೌಂಡ್ ಮಾಡೋಂಗಿಲ್ಲ, ಅದನ್ನು ಲವೇ ಅಂತ ಹೇಳಂಗಿಲ್ಲ, ಇದು ಡವೇ ಅಂತ ಹೇಳಂಗಿಲ್ಲ, ಗಿವೆ ಅಂತ ಹೇಳಂಗಿಲ್ಲ. Love, dove, give. Okay, rule ಆಗಿದೆ ಅಷ್ಟೆ. ಯಾಕೆ ಕನ್ಫ್ಯೂಷನ್ ಕ್ರಿಯೇಟ್ ಆಗಬಾರ್ದು ಅಂತ ಹಾಕಿದ್ದಾರೆ. ಯಾಕೆಂದರೆ GIV ಆದಮೇಲೆ ಅದು ಅರ್ಧ ಬರೆದಿದ್ದಾರೆ ಅಂತ ಅನ್ಕೋಬಾರ್ದು, ಫುಲ್ ಕಂಪ್ಲೀಟ್ ಆಗಿದೆ. GIVE ಅದು ಹಾಂ ಅದು ಗಿವ್. ನೀವು GIV ಅಂತ ಬರೆದ್ಬಿಟ್ರೆ ಮುಂದೇನೋ ಬಿಟ್ಟಿದ್ದಾರೆ ಅಂತ ಅನ್ಕೋತಾರೆ. ಯಾಕೆಂದರೆ GIVING ಆಗ್ಬೋದು, ಗಿವಿಂಗ್ ಆಗ್ಬೋದು, GIVEN ಆಗ್ಬೋದು, ಗಿವನ್ ಆಗ್ಬೋದು, ಅಥವಾ GIVES gives ಆಗ್ಬೋದು. ಅದು ಅರ್ಧ ಬರ್ದಿದ್ದೀರಾ ಅಂತ ಅನಿಸುತ್ತೆ ಅಲ್ವಾ? ಹಾಗಾಗಿ ಅಂತಲ್ಲ, ಅದಕ್ಕೆ ಸಪ್ರೇಟಾಗಿ ಏನಾದರೂ ಇರುತ್ತೆ, ರೀಸನ್ ಇರುತ್ತೆ. ರೀಸನ್ ಯಾಕೆ ಅಂತ ಹೇಳಿದ್ರೆ VE ಅಲ್ಲ, ಸಾರಿ, V ಅಲ್ಲಿ, so that is the reason, like rule, there is a rule, so rule is the reason. Okay, ರೂಲೇ ಕಾರಣ ಅದಕ್ಕೆ. ಇದು ಯಾಕೆಂದರೆ ಬೇರೆ ಭಾಷೆಗಳಲ್ಲಿ ವಿ ಅನ್ನೋದನ್ನು ಯೂಸ್ ಮಾಡ್ತಾರೆ, ಹಾಗಾಗಿ ಇಂಗ್ಲೀಷಲ್ಲಿ ಅದನ್ನು ವಿ ಅಲ್ಲಿ ಕೊನೆಗೊಳಿಸೋದಿಲ್ಲ, ಟು ಮೇಕ್ ಅ ಡಿಫರೆನ್ಸ್. ಅರ್ಥ ಆಯ್ತಾ? ಗೊತ್ತಾಯ್ತಲ್ವಾ? ವಿ ಅಲ್ಲಿ ಎಂಡ್ ಆಗಲ್ಲ. ಹಾಗಾದರೆ ವಿ ಸೌಂಡ್ ಬರೋದಿಲ್ವಾ? ಸೌಂಡ್ ಬರುತ್ತೆ, ವಿ ಸೌಂಡ್ ಬರುತ್ತೆ. ನಾನು ಹೇಳಿದ್ನಲ್ಲ, ಗಿವ್, ಡವ್, ಲವ್ ಸೌಂಡ್ ಬರುತ್ತೆ, ವಿ ಅಲ್ಲಿ ಕೊನೆಗೊಳ್ಳಲ್ಲ. ಅದಕ್ಕೆ ಒಂದು ಸೈಲೆಂಟ್ ಅಕ್ಷರ ಹಾಕೋಬೇಕು, which is E. ಇದು ಹ್ಯಾವ್, ಇದು ಕೇವ್, ಇದು ಸೇವ್, ಇದು ಗೇವ್.
ರೈಟ್? ಇದು ಗಿವ್, ಇದು ವೇವ್, ಇದು ಅಬಾವ್. ಸೌಂಡ್ ಇದೆ ಇಲ್ಲಿ ಅಬಾವ್, ಇಲ್ಲಿ ನಾವು ವ ಹಾಕೋಬೇಕು. ಅಬಾವ್, ಅಬಾವ್, ಅಬೌ ಅಲ್ಲ, ಬೌ ಅಲ್ಲ, ಅಬಾವ್, ವಕಾರ ಬರಬೇಕು. Above. Drive, drive, dive, five, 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 five. ಅಲ್ಲಿ ವಕಾರ ಬರಬೇಕು. ಬರೀ ಫೈ ಅಂತ ಹೇಳೋದಲ್ಲ. 1 2 3 4 5 ಅಲ್ಲ, 1 2 3 4 5 5. ಓಕೆ, ಹಾಗೆ 12, 12 ಇದೆಯಾ? ಎಲ್ಲಿದೆ ನೋಡಿ, 12, 12, ವಿ ಇದೆ, 12 ಅಲ್ಲ 12. ಇದು ಲಿವ್ ಅಥವಾ live, olive, prove, shove, stove, move, valve, sleeve, active, achieve. ಎಲ್ಲ ವಿ, I mean ವ ಸೌಂಡ್ ಇದೆ, ಬಟ್ ವಿ ಅಲ್ಲಿ ವಿ ಇದೆ, ವಿ ಅಲ್ಲಿ ಎಂಡ್ ಆಗ್ತಾ ಇಲ್ಲ. ಓಕೆ, ಈಗ ಉದಾಹರಣೆಗೆ ಟಿನ್, ಟಿನ್ ಅನ್ನೋ ಪದ ಇದೆ. ಇದು ಯಾವ ಅಕ್ಷರದಲ್ಲಿ ಎಂಡ್ ಆಗ್ತಾ ಇದೆ? ಎನ್ನಲ್ಲಿ ಎಂಡ್ ಆಗ್ತಾ ಇದೆ. ಕೊನೆಯಲ್ಲಿರೋ ಶಬ್ದ ಏನು? ನ್. ಸೊ ಎನ್ನಲ್ಲೇ ಎಂಡ್ ಆಗ್ತಾ ಇದೆ, ಕೊನೆಯಲ್ಲಿರೋ ಅಕ್ಷರನೂ ಎನ್, ರೈಟ್? ಬಟ್ ಇಲ್ಲಿ ವ ಅಲ್ಲಿ ಎಂಡ್ ಆಗುತ್ತೆ, ಬಟ್ ಕೊನೆ ಅಕ್ಷರ ಯಾವುದು? ಇ. ಅದು ಯಾಕೆ ಹಾಕ್ಕೊಂಡಿದ್ದೀವಿ? ಯಾಕೆಂದರೆ ವಿ ಅಲ್ಲಿ ಅಕ್ಷರ, ವಿ ಅಕ್ಷರದಲ್ಲಿ ಪದ ಕೊನೆಗೊಳ್ಳೋ ಹಾಗೆ ಇಲ್ಲ ಅಂತ ರೂಲ್ ಇದೆ. ಇದಕ್ಕೂ ಎಕ್ಸೆಪ್ಷನ್ಸ್ ಇಲ್ಲ, ಯಾವುದೇ ಪದದಲ್ಲಿ ಬರೋದಿಲ್ಲ. ಕಾಮನ್ ಪದದಲ್ಲಿ ಯಾವುದ್ರಲ್ಲೂ ಬರೋದಿಲ್ಲ. ನೀವು ಈ ಹಾಕಲೇಬೇಕು, ವ ಅಂತ ಹೇಳಿದ್ರೆ ಈ ಹಾಕಲೇಬೇಕು ನೀವು. ಓಕೆ, ಸೊ ಹಾಗಾದರೆ ಡಬ್ಲ್ಯೂ, ಈಗ ವ ಅನ್ನಕ್ಕೆ ಡಬ್ಲ್ಯೂನು ಹೇಳ್ತೀವಲ್ವ ನಾವು? ಡಬ್ಲ್ಯೂ ಬಂದಾಗ ನಾವು ವ ಅಂತ ಹೇಳ್ತೀವಾ? ಎಕ್ಸ್ಕ್ಯೂಸ್ ಮೀ, ಡಬ್ಲ್ಯೂ ಬಂದಾಗ, ಎಕ್ಸ್ಕ್ಯೂಸ್ ಮೀ, ಡಬ್ಲ್ಯೂ ಬಂದಾಗ ವ ಹೇಳ್ತೀವಿ. ಎಲ್ಲಿ? ಫಸ್ಟಿಗೆ ಹೇಳ್ತೀವಿ, ಮಧ್ಯದಲ್ಲಿ ಹೇಳ್ತೀವಿ, ಕೊನೆಯಲ್ಲಿ ಹೇಳ್ತೀವಾ? ಇಲ್ಲ. ಕೊನೆಯಲ್ಲಿ ಡಬ್ಲ್ಯೂ ಬಂದಾಗ ಇ ಡಬ್ಲ್ಯೂ, ಉ ಅಥವಾ ಯು, ಎ ಡಬ್ಲ್ಯೂ, ಆ, ಸಾ, ರಾ, ಪ, ಇವೆಲ್ಲ ಫೋನೋಗ್ರಾಮ್ಸ್ ನಿಮಗೆ, ರೈಟ್? ಸೊ ಡಬ್ಲ್ಯೂನ ಬಿಟ್ಬಿಡಿ, ಡಬ್ಲ್ಯೂನ ಇದರಲ್ಲಿ ಎಳಿಬಾರ್ದು, ಯಾಕೆಂದರೆ ವ ಡಬ್ಲ್ಯೂ ಅಲ್ಲಿ ವ ಬರುತ್ತಲ್ವಾ ಅಂತ ಅದನ್ನು ಮತ್ತೆ ಇದು ಮಾಡಬಾರ್ದು, ಕನ್ಫ್ಯೂಸ್ ಮಾಡ್ಕೋಬಾರ್ದು. ಓಕೆ, ಅರ್ಥ ಆಯ್ತಲ್ಲ? ಈಗ JIV, JIV ಗೊತ್ತಾಯ್ತಲ್ವಾ? 1 ಮಿನಿಟ್, ಇದು ಯಾವುದು ಇದಾಯ್ತಲ್ವಾ? ವಿ ಆಯ್ತಲ್ವಾ? ಯು ಯು ನೋಡಿ. Okay, so again rule number 1ನೇ ಇದು. ರೂಲ್ ನಂಬರ್ 1ನಲ್ಲೇ ನಾವು ಜೆ ಆಯಿತು, ಜೆ ಆಯಿತು, ಐ ಆಯಿತು, ವಿ ಆಯಿತು, ಈಗ ಯು ತಗೊಳ್ಳೋದು. ಓಕೆ, ಸೊ ಅಂದರೆ ಯಾವ ಇಂಗ್ಲೀಷಲ್ಲಿ ಪದಗಳು ಯು ಅಲ್ಲಿ ಎಂಡ್ ಆಗಲ್ಲ, ಯು ಅಲ್ಲಿ ಎಂಡ್ ಆಗಲ್ಲ. ಎಕ್ಸೆಪ್ಷನ್ಸ್ ಇದೆ, ಇದರಲ್ಲಿ ಎಕ್ಸೆಪ್ಷನ್ಸ್ ಇದೆ, ಅದನ್ನು ಆಮೇಲೆ ಹೇಳ್ತೀನಿ ನಾನು. ಈಗ ಯು ಅಲ್ಲಿ ಎಂಡ್ ಆಗಲ್ಲ. ಯು ಅಲ್ಲಿ ಎಂಡ್ ಆಗೋದ್ರ ಬದಲು ಅದು ಯು, ಯು ಅನ್ನೋ ಅಕ್ಷರ ಇದೆಯಲ್ವಾ, AEIOU, long vowel, U ಸೌಂಡಲ್ಲಿ end ಆಗುತ್ತೆ ಅಥವಾ ಊ ಸೌಂಡಲ್ಲಿ ಎಂಡ್ ಆಗುತ್ತೆ. ಯು ಯು ಅಂತ ಎಂಡ್ ಆಗ್ಬೋದು ಅಥವಾ ಊ ಅಂತ ಎಂಡ್ ಆಗ್ಬೋದು. ಆದರೆ ಅಲ್ಲಿ ಯು ಅನ್ನೋ ಅಕ್ಷರ ಹಾಕೋ ಹಾಗೆ ಇಲ್ಲ. ಓಕೆ, ಸೊ ಇಲ್ಲಿ ಕ್ಯೂ ಅಂತ ಇದೆ, ಇದನ್ನು ನಾವು ಕ್ಯೂ ಅಂತ ಓದ್ತೀವಿ, ಇದನ್ನು ಡ್ಯೂ, ಡ್ಯೂ ಅಂತ ಓದ್ತೀವಿ, ಇದನ್ನು ಕ್ಯೂ, ಇದು ಕ್ಯೂ. ಇವೆರಡಕ್ಕೂ ವ್ಯತ್ಯಾಸ ಇದೆ. ಇದು ಬೇರೆ ಮೀನಿಂಗ್, ಇದು ಬೇರೆ ಮೀನಿಂಗ್. ಇದು ಕ್ಯೂ, ಕ್ಯೂ ಅಂದರೆ ಲೈನ್, QUE UE ಅಂದರೆ ಲೈನ್. ಅದು ಲೈನಿಗೆ ಕ್ಯೂನಲ್ಲಿ ಬನ್ನಿ ಅಂತ ಹೇಳಲ್ವಾ, ಅದಕ್ಕೆ ಲೈನ್. ಆ ಲೈನಿಗೆ ಸ್ಪೆಲ್ಲಿಂಗ್ ಬಂದು QUEUE. ಇದು ಬ್ಲೂ, ಬ್ಲೂ, ಕ್ಲೂ, ಎಲ್ಲ ನಿಮಗೆ ಉ ಉ ಸೌಂಡ್ ಇದೆ ನೋಡಿ. ಆಮೇಲೆ ಇದು ಗ್ಲೂ, ಇದು ಟ್ರೂ, ಇದು ಆರ್ಗ್ಯೂ. ಓಕೆ, ಶಬ್ದ ಏನೋ ಊ ಅಂತ ಬರುತ್ತೆ, ಊ ಅಂತ ಬರುತ್ತೆ, ಯು ಅಂತ ಬರುತ್ತೆ, ಆದರೆ ಯು ಅನ್ನೋ ಅಕ್ಷರ ಹಾಕೋ ಹಾಗೆ ಇಲ್ಲ. ರೂಲ್ ಪ್ರಕಾರ ಯು ಅನ್ನೋ ಅಕ್ಷರ ಹಾಕೋ ಹಾಗೆ ಇಲ್ಲ. ಓಕೆ, ಅದ್ರ ಬದಲು ಏನು ಹಾಕಬೇಕು? ಅದ್ರ ಬದಲು ಏನು ಬರುತ್ತೆ? ಒಂದು UE ಬರುತ್ತೆ ಅಥವಾ EW ಬರುತ್ತೆ.
ಯು ಅಂತ ಸೌಂಡ್ ಬರುತ್ತೆ, ಉ ಅಂತ ಸೌಂಡ್ ಬರುತ್ತೆ. ಆದರೆ ನೀವೇನು ಮಾಡಬೇಕು? ಯು ಹಾಕೋ ಹಾಗೆ ಇಲ್ಲ. ಅಲ್ಲಿ ಏನು ಹಾಕಬೇಕಾದ್ರ ಬದಲು UE ಹಾಕಬೇಕು ಅಥವಾ EW ಹಾಕಬೇಕು. ಸೊ UE ಬರುವಂಥದ್ದು ನೋಡಿ, queue, dew, queue, blue, clue, glue, true, argue, issue, venue, value, avenue, few. EW start ಆಯ್ತು ನೋಡಿ, EW. So ಇಲ್ಲಿ ನೋಡಿ, ಅವೆನ್ಯೂ, ಇದು ಫ್ಯೂ, ಯು ಯು, ಎರಡರಲ್ಲಿ ಯು ಯು ಇದೆ, ಆದರೆ ಒಂದರಲ್ಲಿ UE ಇದೆ, ಇನ್ನೊಂದರಲ್ಲಿ EW ಇದೆ. ಓಕೆ, ಇದು ಸ್ಕ್ರೂ. ಇಲ್ಲಿ ಯು ಇದ್ದರೆ, ಇಲ್ಲಿ ಯು ಇದೆ, ಇಲ್ಲಿ ಉ ಇದೆ. ಇದು ನಾನು EW ಕಾಂಬಿನೇಷನಲ್ಲಿ ಬರುವಂತಹ ಫೋನೋಗ್ರಾಮ್ ನಿಮಗೆ ಹೇಳ್ಕೊಟ್ಟಿದ್ದೀನಿ, ಅದರಲ್ಲೇ ಇರುತ್ತಿದ್ದು. UE, I mean EW L ಬರುತ್ತೆ, ಅಥವಾ EW ಬಂದಾಗ ನಿಮಗೆ U L ಬರುತ್ತೆ, EW ಬಂದಾಗ ಉ ಎಲ್ ಬರುತ್ತೆ. ಇಲ್ಲಿ ನೋಡಿ, ಇದು ಫ್ಯೂ, ಇದು ಸ್ಕ್ರೂ, ಇದು ಫ್ಯೂ, ಇಲ್ಲಿ ಯು ಬರುತ್ತೆ. Few, screw, through, brew, grew, cashew. ಇದು ಡ್ಯೂ, ಇದನ್ನು ಡೂ ಅಂತ ಹೇಳಂಗಿಲ್ಲ, ಡ್ಯೂ. ಹಾಗೆ ಇದು ಫ್ಯೂ. ಓಕೆ, ನೆಕ್ಸ್ಟ್ ನೋಡಿ, ಇದು ಚೂ, ಇದು ಚೂ. ಇದು ಎರಡು ಥರ ಹೇಳ್ಬೋದು, ನ್ಯೂ ಅಥವಾ ನೂ ಅಂತಲೂ ಹೇಳ್ಬೋದು. ಇದು ಕ್ರೂ, ಇದನ್ನು ಕ್ರಿಯು ಅಂತ ಹೇಳಂಗಿಲ್ಲ, ಬರೀ ಕ್ರೂ. ಇದು ಬ್ಲೂ ಅಲ್ಲ, ಬ್ಲೂ, ಬ್ಲೂ. ಸೊ ಬ್ಲೂಗೆ BLUE, ಇದು ಬ್ಲೂನೇ, BLUE, sorry BLEW, ಇದು ಬ್ಲೂನೇ. ಇದಕ್ಕೆ ನಾವು ಹೋಮೋಫೋನ್ಸ್ ಅಂತ ಹೇಳ್ತೀವಿ. ಹೋಮೋಫೋನ್ಸ್ ಒಂದೇ ಥರ ಸೌಂಡ್ ಕೇಳಿಸುತ್ತೆ. ಹೋಮೋ ಅಂದರೆ ಒಂದೇ ಥರ, ಫೋನ್ ಅಂದರೆ ಸೌಂಡು. ಸೊ ಬ್ಲೂ, ಬ್ಲೂ, ಬ್ಲಿಯು ಅಂತ ಹೇಳಲ್ಲ ಇದನ್ನು, ಬ್ಲೂ. ಮೀನಿಂಗ್ ಚೇಂಜ್ ಅಷ್ಟೇ. ಬ್ಲೂ ಅಂದರೆ ಬಣ್ಣ, ನೀಲಿ ಬಣ್ಣ. ಬ್ಲೂ ಅಂದರೆ ಗಾಳಿ ಬೀಸಿದ ಅಥವಾ ಹೊಡೆತ, ಅದಕ್ಕೆ ಬ್ಲೂ, ಬ್ಲೋ, ಬ್ಲೂ, ಬ್ಲೋನ್ ಅಂತ ಬರುತ್ತೆ. ಓಕೆ, ಸೊ ಇದು ಫ್ಲೂ, ಫ್ಲೂ. ಇಲ್ಲಿ ನೋಡಿ EW ಇದೆ, view, view, review, preview. You ಬರುತ್ತೆ, ಉ ಬರುತ್ತೆ, ಆದರೆ ಯು ಅನ್ನೋ ಅಕ್ಷರ ಬರೋದಿಲ್ಲ. ಏನು ಬರೋದಿಲ್ಲ? ಯು ಅನ್ನೋ ಸೌಂಡ್ ಬರುತ್ತೆ, ಉ ಅಂತ ಸೌಂಡ್ ಬರುತ್ತೆ, ಆದರೆ ಯು ಅನ್ನೋ ಅಕ್ಷರ ಬರೋದಿಲ್ಲ.
ಓಕೆ, ಹಾಗೆ ಡಬಲ್ ಓನು ಬರೋದಿಲ್ಲ. ಡಬಲ್ ಓ, ಊ ಅಂತ ನೀವು ಡಬಲ್ ಓ ಅಲ್ಲಿ ಎಂಡ್ ಆಗುತ್ತೆ, ಇಲ್ಲ. ಡಬಲ್ ಓ ಅಲ್ಲಿ ಒಂದು ಎರಡು ಮೂರು ಪದಗಳು ಬರುತ್ತೆ ಅಷ್ಟೇ, ಜಾಸ್ತಿ ಬರೋದಿಲ್ಲ. ಓಕೆ, ಬಟ್ ಎಕ್ಸೆಪ್ಷನ್ಸ್ ಅಂತ ಇದೆ. ಎಕ್ಸೆಪ್ಷನ್ ಅಂದರೆ ಏನು? ಹೊರತುಪಡಿಸಿ, ಹೊರತುಪಡಿಸುವುದು ಅಂದರೆ ಈ ಪದಗಳು ಬಿಟ್ಟು ಬೇರೆ ಇನ್ಯಾವುದೇ ಪದಗಳಲ್ಲಿ ಯು ಕೊನೆಯಲ್ಲಿ ಬರಲ್ಲ. ಈ ಯಾವ ಪದಗಳು? ಯು, ನೀನು, flu, emu, bureau, menu, plateau, Plato, lieu ಅಥವಾ ಲ್ಯೂ. ಸೊ ಈ ಪದಗಳು ಬಿಟ್ಟು ನಿಮಗೆ ಬೇರೆ ಪದಗಳು ಅದರ ಕೊನೆಯಲ್ಲಿ ಯು ಬರೋದಿಲ್ಲ. Okay, that is what the rule says.
Sir, ಅದು ಎಮೋ ಮೋ ಆಗ್ಬೇಕಾಗುತ್ತೆ ಸರ್.
ಹಾಂ, ಎಮು, ಉ, ಎಮು, ಎಮ ಅಂತ ಬರೆದಿದ್ದಲ್ಲ. So you, flu, emu, bureau, menu, plateau, lieu. You ಬಳಸ್ತೀವಿ. ಫ್ಲೂ, ಫ್ಲೂ ಅಂದರೆ ಜ್ವರ, ಬರ್ಡ್ ಫ್ಲೂ, ಸ್ವೈನ್ ಫ್ಲೂ, ಜ್ವರ. ಎಮು ಅಂದರೆ ಒಂದು ಪಕ್ಷಿ. ಬ್ಯೂರೋ, ಬ್ಯೂರೋ ಅಂದರೆ Central Bureau of Investigation, CBI. CBIಗೆ ಕನ್ನಡದಲ್ಲಿ ಏನು ಹೇಳ್ತೀವಿ ನಾವು? ಕೇಂದ್ರ
ತನಿಖಾ ದಳ.
ದಳ. ಹಾಂ, ಕೇಂದ್ರ ತನಿಖಾ ದಳ, ರೈಟ್.
ಕೇಂದ್ರ ತನಿಖಾ ದಳ.
ಸೊ ಬ್ಯೂರೋ ಅಂದರೆ ದಳ ಅಂತ ಆಗುತ್ತೆ ಆ ಲೆಕ್ಕದಲ್ಲಿ. ಓಕೆ, ಸೊ ಮೆನ್ಯೂ, ಮೆನ್ಯೂ ಅಂದರೆ ಗೊತ್ತು ನಿಮಗೆ. ಪ್ಲೇಟೋ, ಪ್ಲೇಟೋ ಅಂದರೆ ಡೆಕ್ಕನ್ ಪ್ಲೇಟೋ, ಅದು ಜಾಗ್ರಫಿಯಲ್ಲಿ ಬರೋದು. ಲಿಯು, ಲಿಯು ಅಂದರೆ ಇನ್ಸ್ಟೆಡ್, ಅದರ ಬದಲು ಅಂತ ಆಗುತ್ತೆ. ಓಕೆ, ಮೀನಿಂಗ್ ಏನು ಬೇಡ, ಬಟ್ ವರ್ಡ್ಸ್ ನಾವು ಇದು ಕಾಮನ್ ಆಗಿ ಎಲ್ಲ ವರ್ಡ್ಸು ಬಳಸ್ತೀವಿ ಕಾಮನ್ ಆಗಿ. ಓಕೆ, ಸೊ ಇದರಲ್ಲಿ ನೀವು ಯು ಹಾಕಲೇಬೇಕು ಕೊನೆಗೆ. ಯು ಹಾಕದೇ ಇದ್ದರೆ ಅದ್ರದ್ದು ಮೀನಿಂಗ್ ಚೇಂಜ್ ಆಗುತ್ತೆ. ಇಲ್ಲಿ ಯು ಹಾಕದೇ ಇದ್ದರೆ ಅದು ಏನೂ ಇರೋದಿಲ್ಲ. ಓಕೆ, YOU ಅಥವಾ ನಾನು ನೀನು ಅಂತ ಬರೆಯೋಕ್ಕೆ ನೀವು YU ಹಾಕಂಗಿಲ್ಲ, YOUನೇ ಹಾಕಬೇಕು. ಮ್ಯೂಟ್ ಮಾಡ್ಕೊಳ್ಳಿ. ಓಕೆ, ಮ್ಯೂಟ್ ಮಾಡ್ಕೊಳ್ಳಿ.
ಓಕೆ, ಗೊತ್ತಾಯ್ತಲ್ಲ ಎಲ್ರಿಗೂ? ಸೊ ಫಸ್ಟ್ ರೂಲೇ ನಿಮಗೆ JIVU, ಇದನ್ನು ನೆನ್ಪಿಟ್ಕೊಳ್ಳಿ, ಜೀವು ಅಂತ ನೆನ್ಪಿಟ್ಕೊಳ್ಳಿ. ಯಾವುದೇ ಪದ ಇಂಗ್ಲೀಷಲ್ಲಿ ಜೀವು ಅಲ್ಲಿ ಎಂಡ್ ಆಗಲ್ಲ, ಜೆ ಅಲ್ಲಿ ಎಂಡ್ ಆಗಲ್ಲ, I L end ಆಗಲ್ಲ, ವಿ ಎಲ್ ಎಂಡ್ ಆಗಲ್ಲ, ಯು ಎಲ್ ಎಂಡ್ ಆಗಲ್ಲ. I L end ಆಗುತ್ತೆ, ಅದಕ್ಕೆ ಎಕ್ಸೆಪ್ಷನ್ಸ್ ಇದೆ. ಓಕೆ, ಸೊ which is ಒಂದಷ್ಟು ವರ್ಡ್ಸು ಎಕ್ಸೆಪ್ಷನ್ಸ್ ಇದೆ. ಯು ಅಲ್ಲೂ ಎಂಡ್ ಆಗುತ್ತೆ, ಆ ವರ್ಡ್ಸಿಗೆ ಎಕ್ಸೆಪ್ಷನ್ಸ್ ಇದೆ ಹೊರತುಪಡಿಸಿ ಜೆಗೆ ಎಕ್ಸೆಪ್ಷನ್ಸ್ ಇಲ್ಲ, ಆಮೇಲೆ ವಿಗೆ ಎಕ್ಸೆಪ್ಷನ್ಸ್ ಇಲ್ಲ. ಅರ್ಥ ಆಗ್ತಿದೆಯಲ್ಲ? ಓಕೆ, ಸೊ ಇದನ್ನು ಇನ್ನೊಂದು ಸಲ ನೋಡೋಣ. ಸೊ ನಾನೇನು ಹೇಳಿದೆ ನಿಮಗೆ, ಜೆ ಅಲ್ಲಿ ಎಂಡ್ ಆಗಲ್ಲ ಅಂತ ಹೇಳಿದೆ. ಇದು ಲಾರ್ಜ್, ಚಾರ್ಜ್, ಬಾರ್ಜ್, ಜೆ ಶಬ್ದ ಇದೆ ಆದರೆ ಅಕ್ಷರ ಇಲ್ಲ. Edge, bridge, bridge, age, cage, page, huge, rage, knowledge, hodge, badge. J ಶಬ್ದ ಇದೆ ನೋಡಿ. ಇದೇ ಶಬ್ದಕ್ಕೂ ಮತ್ತು ಅಕ್ಷರಕ್ಕೂ ವ್ಯತ್ಯಾಸ ಇರೋದು ಇದೇನೆ. ಅದಕ್ಕೆ ನಾವು ಶಬ್ದದ ಮೇಲೆ ಫೋಕಸ್ ಮಾಡೋದು ಅಂತ ಹೇಳಬೇಕು. Okay, village, message, vintage, image, hinge, image.
ಸರಿ.
ಯಾ ಹೇಳಿ ಯಾರಾದರೂ?
ಸರ್, ಇದರಲ್ಲಿ ಜಾಗೆ ಸೌಂಡ್ ಡಿ ಇದೆ ಅಲ್ಲ, ಮತ್ತೆ ಇದ್ರಲ್ಲೆಲ್ಲ ಯಾಕಿಲ್ಲ ಸರ್?
ಯಾವುದು? ಯಾವುದ್ರಲ್ಲಿ?
ಇದು ನಾಲೆಜ್ ಅದ್ರಲ್ಲೆಲ್ಲ ಡಿ ಇದೆ ಅಲ್ಲ.
ನಾಲೆಜ್ ಇದೆ ಅಲ್ಲ ಸರ್, ನಾಲೆಜ್, ಜಡ್ಜ್ ಎಲ್ಲ ಡಿ ಯಾಕೆ ಬರ್ತಾ ಇದೆ ಅಂತ ಕೇಳ್ತಾ ಇದಾರೆ ಮೇಡಮ್ ಅವರು.
ಜಡ್ಜ್.
ಅದು ಫೋನೋಗ್ರಾಮ್ ಅಲ್ರಿ.
ಫೋನೋಗ್ರಾಮ್ ಹೇಳಿದ್ದೀನಲ್ಲ ನಾನು, ಡಿ ಜಿ ಅಲ್ಲ. ನೀವು ಜೆ ಯಾಕೆ ಬರ್ತಾ ಇಲ್ಲ ಅಂತ ಕೇಳಿ. ಜೆ ಇದೆಯಾ ಇಲ್ವಾ ಏನು ಕೇಳಿದೆ ನನಗೆ ಪ್ರಶ್ನೆನೇ ಅರ್ಥ ಆಗಿಲ್ಲ.
ಸರ್, ನಾಲೆಜ್ ಅಂತ ಇದೆ ಅಲ್ಲ ಸರ್.
ಜಿ ಬಂದ್ರೆ ಜ ಅಲ್ಲ ಸರ್?
ಒಂದು ನಿಮಿಷ, ಒಂದು ನಿಮಿಷ, ಯಾರಾದರೂ ಒಬ್ರು ಕೇಳಿ. ಹಾಂ, ಯಾರು ಕೇಳ್ತಾ ಇರೋದು?
ಹಾಂ ಸರ್, ನಾನೇ
ಸರಳ ಸರ್.
ಸರಳ ಹೇಳಿ.
ಕೇಳ್ಬಿಡ್ತೀನಿ ಸರ್. ಈಗ
ಸರಳ, ಸರಳ ಕೇಳಿ.
ಅವರು ಏನು ಹೇಳ್ತಾ ಇದ್ದಾರೆ, ಈಗ ಜಡ್ಜ್ ಅಂತ ಇದೆ, ಜಡ್ಜ್, ಆದರೆ JU D ಯಾಕೆ ಬರ್ತಾ ಇದೆ ಅಂತ ಕೇಳ್ತಾ ಇದ್ದಾರೆ ಸರ್ ಅವರು.
ಅಲ್ಲ, ಅವ್ರು ಕೇಳಲಿ ಒಂದು ನಿಮಿಷ, ನನಗೆ ಅವ್ರು ಕೇಳಿದ್ದು ಕೇಳಿಸ್ಲಿಲ್ಲ. ಅಲ್ಲ, ಅವ್ರು ಕೇಳಿದ್ದು ನನಗೆ ಕೇಳಿಸ್ಲಿಲ್ಲ, ಕೇಳಿ ಇನ್ನೊಂದು ಸಲ ಸರಳ.
ಹಾ, ಅವ್ರು ಹೇಳಿದ್ರಲ್ಲ ಅದೇ ಸರ್. ಅಂದ್ರೆ ಇದ್ರಲ್ಲೆಲ್ಲ ಡಿ ಇಲ್ವಲ್ಲ, ಇದ್ರಲ್ಲಿ ಮಾತ್ರ ಡಿ ಇದೆ.
ಹಾಂ, ಓಕೆ, ಇದರಲ್ಲಿ ಡಿ ಇದೆ, ಇದರಲ್ಲಿ ಡಿ ಇಲ್ಲ ಅಂತಲ್ವಾ?
ಜಡ್ಜ್ ಅದ್ರಲ್ಲೆಲ್ಲ ಬ್ರಿಡ್ಜ್. ಹಾ, ಹೌದು ಸರ್.
ಹಾಂ, ಡಿ ಯಾಕೆ ಡಿ ಇದರಲ್ಲಿ ಇದೆ ಅದರಲ್ಲಿ ಇಲ್ಲ ಅಂತಲ್ವಾ? ಎಸ್ ಎಸ್, ಓಕೆ, ಕ್ವಶನ್ ಹೌದು. ಬಟ್ ಇದು ಡಿ ಇದರಲ್ಲಿ ಇದೆ, ಅದರಲ್ಲಿ ಇಲ್ಲ ಅನ್ನೋದೇ ಸತ್ಯ. ಅದು ಯಾಕಿದೆ ಯಾಕಿಲ್ಲ ಅನ್ನೋದಕ್ಕೆ ನಾವು ತುಂಬ ಡೀಪಾಗಿ ಹೋಗಬೇಕಾಗುತ್ತೆ, ಅದರ ಅವಶ್ಯಕತೆ ಇಲ್ಲ. ಈಗ ನಾಲೆಜ್ ಅಂತ ಹೇಳಿದಾಗ, ಈಗ ಇದು phonogram actually, DGE phonogram ತಾನೆ.
DG phonogram ನಿಮ್ಗೆ ಹೇಳ್ಕೊಟ್ಟಿದ್ವಿ. ಸೊ DGಲಿ ಬರುವಂಥ ಪದಗಳು ಒಂದಷ್ಟು ನಾನು ಹೇಳಿದ್ದೀನಿ. ಆ ವರ್ಡ್ಸು ನೀವು ಪದೇ ಪದೇ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಅಲ್ಲಿ DGE ಹಾಕಬೇಕು, ಅಲ್ಲಿ ಬರೀ GE ಹಾಕುವಾಗಿಲ್ಲ ಅಂತ. ಓಕೆ, ಸೊ ಬರೀ GE ಬರುವಂಥದ್ದು ನೆಕ್ಸ್ಟ್ ಬರುತ್ತೆ ನಿಮಗೆ. GE ಮತ್ತು GE ಬಂದಾಗ ಜ ಹೇಳಬೇಕು, ಗ ಹೇಳಬೇಕು. ಅಲ್ಲಿ ಒಂದಷ್ಟು ವರ್ಡ್ಸ್ ನಿಮಗೆ ಬರೀ GL ಬರುವಂಥದ್ದೇ ಇರುತ್ತೆ. ಓಕೆ, ಸೊ ಇಲ್ಲಿ DGE ಇದೆ, ಅಲ್ಲಿ G ಇಲ್ಲ ಅನ್ನೋದಕ್ಕೆ ರೀಸನ್ ಏನೂ ಇಲ್ಲ, ಅನ್ನೋದಕ್ಕೆ ಕಾರಣ ಇರ್ಬೋದು, ಬಟ್ ಅಷ್ಟೊಂದು ಡೀಪಾಗಿ ಹೋಗೋ ಅವಶ್ಯಕತೆ ಇಲ್ಲ, ಅದು ರಿಸರ್ಚ್ ಮಾಡಬೇಕಾಗುತ್ತೆ. ಓಕೆ, ಸೊ ಇನ್ಫ್ಯಾಕ್ಟ್ ಅದರಲ್ಲಿ ಅಷ್ಟು ಇದು ಇಲ್ಲ, ನಾನು ಎಲ್ಲ ರಿಸರ್ಚ್ ಮಾಡಿನೇ ನಾನು ಒಂದು ಇದಕ್ಕೆ ಬಂದಿರೋದು. ಲೈಕ್ ನಾನು ಆ ಥರ ಕನ್ಕ್ಲೂಡ್ ಮಾಡೋದು ಏನಕ್ಕೆ ಅಂದರೆ, ಓಕೆ ಇದೆ ಇರ್ಬೋದು, ಬಟ್ ಅಷ್ಟು ಡೀಪಾಗಿ ಹೋಗೋ ಅವಶ್ಯಕತೆ ಇಲ್ಲ. ಇನ್ನು ಕೆಲವುದಕ್ಕೆ ರಿಸರ್ಚೇ ಇರೋದಿಲ್ಲ. ಎಲ್ಲ English teachers, foreign English teachers ಎಲ್ಲ ಹೇಳೋದು, ಇಂಗ್ಲೀಷ್ ಎಕ್ಸ್ಪರ್ಟ್ಸು ಹೇಳೋದು ಅದೇನೆ. ಕೆಲವುದಕ್ಕೆ ಪ್ಯಾಟರ್ನ್ ಇರಲ್ಲ, ಕೆಲವುದಕ್ಕೆ ರೀಸನ್ಸ್ ಇರೋದಿಲ್ಲ. ಬಟ್ ಇದರಲ್ಲಿ ಈ ಥರ DGE ಇದೆ, ಅದು ರೀಸನ್ ಯಾಕೆ ಅನ್ನೋದಕ್ಕೆ ಕಾರಣ ಏನೂ ಇಲ್ಲ. ಭಾಷೆ ಅನ್ನೋದು ನಾನು ಮೊದಲಿಂದನೂ ಹೇಳಿದ್ದೀನಿ, ಭಾಷೆ ಅನ್ನೋದು ತಲತಲಾಂತರಗಳಿಂದ ಅದು ವಿಕಾಸಗೊಳ್ತಾ ಬರುತ್ತೆ. ಸೊ ಎವಲ್ಯೂಷನ್ ಆಗಿದೆ ಭಾಷೆ ಅನ್ನೋದು. ಹಾಗಾಗಿ ಕನ್ನಡ ನಾವು ಇವಾಗ ಹೆಂಗೆ ಮಾತಾಡ್ತಿದ್ದೀವಿ ಹಾಗೆ ನಾವು ಮುಂಚೆ ಹಾಗೆ ಒಂದು 50 ವರ್ಷ, ಒಂದು 100 ವರ್ಷಗಳ ಹಿಂದೆನೋ ಅಥವಾ ಒಂದು 200 ವರ್ಷಗಳ ಹಿಂದೆನೋ, ಅಥವಾ ಕನ್ನಡ ಯಾವಾಗಿಂದ ಶುರು ಆಯಿತು ಹಳಗನ್ನಡದಲ್ಲಿ ಎಲ್ಲ ತುಂಬ ಚೇಂಜಸ್ ಇರುತ್ತೆ. ಇಂಗ್ಲೀಷಲ್ಲಿ ಪ್ರೊನೌನ್ಸಿಯೇಷನ್ ಚೇಂಜ್ ಆಗಿದೆ ಬಿಟ್ಟರೆ ಅಕ್ಷರಗಳು ಹಾಗೆ ಇದೆ, ಲಿಪಿ ಅಕ್ಷರಗಳು ಬರವಣಿಗೆ ಎಲ್ಲ ಹಾಗೆ ಇದೆ, ಅದು ಯಾವುದು ಚೇಂಜ್ ಮಾಡಿಲ್ಲ, ಅದು ಚೇಂಜ್ ಮಾಡೋಕ್ಕೆ ಹೋಗಿಲ್ಲ. ಅರ್ಥ ಆಯ್ತಾ? ಮುಂಚೆ ಹಳಗನ್ನಡದಲ್ಲಿ ಹಳೆ ಇಂಗ್ಲೀಷಲ್ಲಿ ಡಿನ ಸೇರಿಸ್ಬಿಟ್ಟು ಹೇಳ್ತಾ ಇದ್ರು, ಈಗ ಹೇಳ್ತಾ ಇಲ್ಲ, ಅಷ್ಟೇ ವ್ಯತ್ಯಾಸ. ಓಕೆ, ಸೊ ನಾನೊಂದು ಪದ ಹೇಳಿದಾಗ ನಾಲೆಜ್ ನಾಲೆಜ್ ಅಂತ ಹೇಳ್ತೀನಿ. ಅಲ್ಲಿ ನೀವು ಈ ಥರ ಬರಿಬೋದು. ನಾಲೆಜ್ ಅಂತ ಹೇಳಿದ್ರೆ ಎನ್ ನ, ಫಸ್ಟ್ ಅಕ್ಷರ ಏನು? ನ. ಎರಡನೇ ಅಕ್ಷರ ಏನು? ಆ. ಮೂರನೇ ಅಕ್ಷರ ಲೆ, ಲ್. ನಾಲ್ಕನೇ ಅಕ್ಷರ ಎ, ನಾಲೆಜ್. ಇದು ನಾಲೆಜೇ ತಾನೆ, ನಾಲೆಜ್. ಬಟ್ ಇಲ್ಲಿ ನಿಮಗೊಂದು ರೂಲ್ ಗೊತ್ತು, ಜೆ ಹಾಕಂಗಿಲ್ಲ, ನಾನು GE ಹಾಕಬೇಕು. ಹಾಗಾದರೆ ನಾಲೆಜ್. ಓಕೆ, ಸೊ ಈ ಥರ ಹಾಕ್ತೀರಿ ಅಂತ ಇಟ್ಕೊಳ್ಳಿ. ಅವಾಗ ಏನಾಗುತ್ತೆ ಅಂದರೆ ಇನ್ನೊಂದು ರೂಲ್ ಇದೆ ಇದಕ್ಕೆ. ಎಲ್, ಈಗ ಇಲ್ಲಿ ಕಾನ್ಸನೆಂಟ್ ಇದೆ, ಇಲ್ಲಿ ಇದು ವೊವೆಲ್ ಇದೆ, ಇಲ್ಲಿ ಕಾನ್ಸನೆಂಟ್ ಇದೆ, ಇಲ್ಲಿ ವೊವೆಲ್ ಇದೆ. ಈಗ ಇ ಬಂದು ಒಂದು ಕಾನ್ಸನೆಂಟ್ ಬಂದು ಮತ್ತೆ ಇ ಬಂದರೆ ಈ ಇ ಏನಾಗುತ್ತೆ, ನಾವು ಇದು ಯಾವುದು ಲಾಂಗ್ ಇ ಆಗುತ್ತೆ, ಇ ಅಂತ ಆಗುತ್ತೆ, ಇ ಅಂತ ಹೇಳಬೇಕು. ಹಾಗಾಗಿ ಇದನ್ನು ನೀವು ನಾಲೆಜ್ ಅಂತ ಹೇಳಂಗಿಲ್ಲ, ನಾಲೀಜ್ ಆಗುತ್ತೆ, ಇದು ನಾಲೀಜ್ ಆಗುತ್ತೆ, ನಾಲೀಜ್. ಅದಕ್ಕೋಸ್ಕರ ನೀವು ಎಜ್ ಅಂತ ಹೇಳಬೇಕಾ, ಎಜ್ ಅಂತ ಬರಬೇಕಾ, ಅಲ್ಲಿ ನಿಮಗೆ DGE ಇರುತ್ತೆ. ನಾಲೆಜ್, ವೆಜ್, ಆಮೇಲೆ ಏಜ್ ಅಲ್ಲ, ನಾಲೆಜ್ ಇಲ್ಲಿದೆಯಲ್ಲ, ನಾಲೆಜ್, ವೆಜ್, ಎಜ್, ಇಲ್ಲೆಲ್ಲ ನೋಡಿ ನಿಮಗೆ ಇ ಬಂದಿದೆ, ಡಿ ಇದೆ ಅಲ್ಲಿ. ಇಲ್ಲ ಅಂದರೆ ಇದು ಈಜ್ ಆಗುತ್ತೆ, ಅದರದ್ದು ರೂಲ್ ಇದೆ, ಅರ್ಥ ಆಯ್ತಾ? ಇನ್ನು ನಾಲೆಜ್ ಕೆ ಯಾಕೆ ಹಾಕಬೇಕು ಅಂತ ಹೇಳಿದ್ರೆ, ನಾನು ಹೇಳಿದ್ನಲ್ಲ, ಇದು ಆ್ಯಕ್ಚುಲಿ ನೌಲೆಜ್ ಅಂತ ಬರುತ್ತೆ, ಅದ್ರ ಸೌಂಡ್ ಚೇಂಜ್ ಆಗುತ್ತೆ, ನೌಲೆಜ್ ಅಂತ ಬರುತ್ತೆ. ಹಾಗಾಗಿ ಅದು ಡಬ್ಲ್ಯೂ ಹಾಕೋದಲ್ಲಿ. ನಾವು ಹೇಳಬೇಕಾದ್ರೆ ನಾಲೆಜ್, ಫಾರಿನರ್ಸ್ ಕರೆಕ್ಟಾಗಿ ಹೇಳ್ಬೇಕಾದ್ರೆ ನಾಲೆಜ್, ಅದು ಸೌಂಡು ಸ್ವಲ್ಪ ಚೇಂಜ್ ಆಗುತ್ತೆ, ಹಾಗಾಗಿ ಅವರು ಡಬ್ಲ್ಯೂ ಹಾಕ್ತಾರಲ್ಲಿ. ಹಾಗಾಗಿ ಅದರದ್ದು ವರ್ಡ್ ಇದೆಯಲ್ಲ, ಆ ವರ್ಡ್ದು ಅಕ್ಷರ ರಚನೆ ಏನಿದೆ ಅದು ಶಬ್ದಕ್ಕೆ ತಕ್ಕಂತೆ ಇರುತ್ತೆ. ಈ ಕೆ ಯಾಕಿದೆ ಅಂತ ಹೇಳಿದ್ರೆ, ಕೆ ಮೊದಲು ಪ್ರೊನೌನ್ಸ್ ಮಾಡ್ತಾಯಿದ್ರು, ಆಮೇಲೆ ಅದು ಕಾಲಕ್ರಮೇಣ ಅದನ್ನು ಪ್ರೊನೌನ್ಸ್ ಮಾಡೋದು ಬಿಟ್ಟರು, ನಾಲೆಜ್ ಅಂತಲೇ ಹೇಳ್ತಾ ಇದ್ರು ಮುಂಚೆ, ಬಹಳ ಹಳೆ ಇಂಗ್ಲೀಷ್ ಅಂತ ಹೇಳಿದಾಗ. ಸೊ ಎಲ್ಲದೂ ಹಾಗೆ ಬಂದಿರೋದು, ಸೈಲೆಂಟ್ ಲೆಟರ್ಸ್ ಎಲ್ಲ ಹಾಗೆ ಸೈಲೆಂಟ್ ಆಗಿರೋದು. ಓಕೆ, ಸೊ ಡಿ ಜಿನೇ ಹಾಕ್ತಾ ಇದ್ರು, ನಾಲೆಡ್ಜ್ ಅಂತಲೇ ಹೇಳ್ತಾ ಇದ್ದಿರ್ಬೋದು, ಅದು ಈಗ ಹಿಂಗಾಗಿದೆ, ನಾಲೆಡ್ಜ್ ಅನುಕೂಲ ಆಗಲಿ ಅಂತ, ಅದಕ್ಕೆ ರೀಸನ್ಸು ಇದೆ. ಓಕೆ, ಸೊ ಇಲ್ಲಿ ಅಗೈನ್ KNOLE. Sir ನಮಗೆ ಹೆಂಗೆ ಗೊತ್ತಾಗಬೇಕು ಕೆ ಹಾಕಬೇಕಾ ಡಬ್ಲ್ಯೂ ಹಾಕಬೇಕಾ ಅಂತ? ಫೋನೋಗ್ರಾಮ್ಸ್ ಇದೆ, ಫೋನೋಗ್ರಾಮಲ್ಲಿ ನಾನು ಹೇಳಿದ್ದೀನಿ ಸೈಲೆಂಟ್ ಲೆಟರ್ಸ್ ಇದೆ, ಅದೆಲ್ಲದೂ ಗೊತ್ತಿರಬೇಕು. ಜಸ್ಟ್ ನಾವು ಕೇಳಿಸ್ಕೊಂಡು, ಕನ್ನಡದಲ್ಲಿ ನಾವು ಕೇಳಿಸ್ಕೊಂಡು ಬರಿತೀವಿ, ಹಂಗಾಗೋದಿಲ್ಲ ಇಂಗ್ಲೀಷು. ಕೇಳಿಸ್ಕೊಂಡು ಬರೆಯೋದು ನಾನು ಹೇಳಿದೆ ನಿಮಗೆ 50% ಮಾತ್ರ, 50 to 60%, ಜಾಸ್ತಿ ಅಂದರೆ 60% ನಿಮಗೆ ಫೋನಿಕ್ಸು ಬ್ಲೆಂಡಿಂಗು ಸಪೋರ್ಟ್ ಮಾಡುತ್ತೆ. Then comes the phonogram. Phonogram ಆದಮೇಲೆ ಒಂದು ಹೆಜ್ಜೆ ಮುಂದೆ ನಿಮಗೆ ಫೋನಿಕ್ಸ್, ಸೊ ಇದು ಸಾರಿ ಸ್ಪೆಲ್ಲಿಂಗ್ ರೂಲ್ಸ್. ಸ್ಪೆಲ್ಲಿಂಗ್ ರೂಲ್ಸಲ್ಲೂ ಅದು ಬಿಟ್ಟು, ಸ್ಪೆಲ್ಲಿಂಗ್ ರೂಲ್ಸ್ ಬಿಟ್ಟು ನಿಮಗೆ ಅವನು ಹೋಮೋಫೋನ್ಸ್ ಇದೆ, ಹೋಮೋಫೋನ್ಸ್ ಇದೆ, ಹೋಮೋಗ್ರಾಫ್ಸ್ ಇದೆ, ರೈಟ್? ಸೊ ಇದು ಆಮೇಲೆ ಎಲ್ಲ ಕಲ್ತ್ರೂ ನಿಮಗೆ 90% ಮಾತ್ರ ರಿಸಲ್ಟ್ ಸಿಗುತ್ತೆ. 100% ರಿಸಲ್ಟ್ ಬೇಕು ಅಂದರೆ IPA, right? So this is the procedure. Okay, ಈಗ ಇದಾಯಿತು. ಇದರಲ್ಲಿ ನೀವು ಈ ವರ್ಡ್ಸನ್ನು ನೀವು ಪ್ರಾಕ್ಟೀಸ್ ಮಾಡಬೇಕಷ್ಟೇ. ವರ್ಡ್ಸನ್ನು ಪ್ರಾಕ್ಟೀಸ್ ಹೇಗೆ ಮಾಡ್ತೀರಾ? ವರ್ಡ್ಸನ್ನು ಓದೋಕ್ಕೆ ಬರುತ್ತೇನೋ, ಆದರೆ ಪ್ರಾಕ್ಟೀಸ್ ಹೇಗೆ ಮಾಡ್ತೀರಾ? ಲೈಕ್ ಪ್ರಾಕ್ಟೀಸ್ ಅಂದರೆ ಅದು ಬರ್ಕೋಬೇಕು. ಈ ವರ್ಡ್ಸಲ್ಲಿ ಜೆ ಬರೋದಿಲ್ಲ, ಈ ವರ್ಡಲ್ಲಿ ಇದು ಬರೋದಿಲ್ಲ, ಅದು ಕರೆಕ್ಟಾಗಿ ನೀವು ಮನದಟ್ಟು ಮಾಡ್ಕೋಬೇಕು. ಓಕೆ, ಸೊ ಈ ವರ್ಡ್ಸ್ದು ಪ್ರೊನೌನ್ಸಿಯೇಷನ್ ನಾಳೆ ಕಳಿಸ್ತೀನಿ ನಾನು ನಿಮಗೆ. See in the next class. Good night everyone.
Sir photo hockey sir. Good night sir.